ಎಲ್ಲರಿಗೂ ನಮಸ್ಕಾರ. ಶ್ರೀ ಚೌಡೇಶ್ವರಿ ಶಕ್ತಿಪೀಠದ ವತಿಯಿಂದ ದಿನಾಂಕ 9/6/2024ರ ಭಾನುವಾರದಂದು ರವಿಪುಷ್ಯ ಯೋಗವಿರುವುದರಿಂದ ಅಂಜನವನ್ನು ಮತ್ತು ಮೂಲಿಕೆಗಳಿಗೆ ಪ್ರಾಣ ಪ್ರತಿಷ್ಠೆ ಮಾಡುವಂತಹ ಸಿದ್ಧ ಗಿಡಮೂಲಿಕೆಗಳನ್ನು ಕೊಡುತ್ತೇವೆ ಎಂದು ಎಲ್ಲರಿಗೂ ತಿಳಿಸಿದ್ದೆವು. ಅದರಂತೆ ಈಗ ರವಿಪುಷ್ಯ ಯೋಗ ನಡೆಯುತ್ತಿದೆ. ಈ ಸಮಯದಲ್ಲಿ ಸಿದ್ಧ ಮೂಲಿಕೆಗಳನ್ನು ಮಿಶ್ರಣ ಮಾಡುತ್ತಿದ್ದೇವೆ. ಈಗ ತೋರಿಸುತ್ತಿರುವ ಮಿಶ್ರಣ ಬಂದು 108 ಗಿಡಮೂಲಿಕೆಗಳಿಗೆ ಸಂಬಂಧಿಸಿದಂಥ ಮಿಶ್ರಣವಾಗಿದೆ. 108 ಗಿಡಮೂಲಿಕೆಗಳನ್ನು ಪೌಡರ್ ರೂಪದಲ್ಲಿ ಮಾಡಿದ್ದೇವೆ. ತದನಂತರ ಇದಕ್ಕೂ ಇನ್ನೂ ಕೆಲವೊಂದು ವಸ್ತುಗಳನ್ನು ಹಾಕುತ್ತೇವೆ. ಆ ವಸ್ತುಗಳನ್ನು ಈಗ ಮಿಶ್ರಣ ಮಾಡುತ್ತಿದ್ದೇವೆ. ಈಗ ಹಾಕುತ್ತಿರುವ ಮಿಶ್ರಣ ಬಂದು ದಶಾಂಗ ಎಂದು ಕರೆಯುತ್ತೇವೆ. ದಶಾಂಗವನ್ನು ಮಾಡುವುದರಿಂದ ಮನೆಯಲ್ಲಿ ಇರುವ ನಕಾರಾತ್ಮಕ ಶಕ್ತಿಗಳನ್ನು ನಿವಾರಣೆ ಮಾಡುತ್ತದೆ. ಕೆಂಪು ಗುಲಗಂಜಿಯನ್ನು ಹಾಕುತ್ತಿದ್ದೇವೆ. ಕೆಂಪು ಗುಲಗಂಜಿ ಬಂದು ಧನಾಕರ್ಷಣೆಗೆ ಸಂಬಂಧಪಟ್ಟಂತೆ ವ್ಯಾಪಾರ ವೃದ್ಧಿ ಆಗ್ಬೋದು, ಹಣಕಾಸಿನ ಸಮಸ್ಯೆ, ಸಾಲಬಾಧೆ ಆಗಿರ್ಬೋದು, ಅಂಥ ಸಮಸ್ಯೆಗಳಿಗೆ ಈ ಕೆಂಪು ಗುಲಗಂಜಿಯನ್ನು ಬಳಸುವುದರಿಂದ ಹಣಕಾಸಿನ ಸಮಸ್ಯೆಗೆ ಸಂಬಂಧಪಟ್ಟ ಯಾವುದೇ ವಿಚಾರ ಆಗ್ಬೋದು, ನಿವಾರಣೆ ಕಾಣ್ಬೋದು. ಈಗ ಪಂಚಮೂಲಿಕೆಗಳನ್ನು ಹಾಕುತ್ತಾ ಇದ್ದೇವೆ. ಬಿಳಿ ಎಕ್ಕದ ಬೇರು, ಮುತ್ತುಗದ ಬೇರು, ಅರಳಿ ಮರದ ಬೇರು, ಕೆಂಪು ಉತ್ತರಾಣಿ ಬೇರು, ಬ್ರಹ್ಮದಂಡ ಬೇರು ಮತ್ತು ಇದಕ್ಕೆ ಕೆಂಪು ಭೂತಾಳೆ ಎನ್ನು ಮಿಶ್ರಣ ಪೌಡರ್ ಮಾಡಿ ಮಿಶ್ರಣವಾಗಿ ಮಾರ್ಪಾಡು ಮಾಡಿ ಪುಡಿಯ ರೂಪದಲ್ಲಿ ಮಾಡಿದ್ದೇವೆ. ಅದನ್ನು ಈಗ ಮಿಶ್ರಣ ಮಾಡುತ್ತಿದ್ದೇವೆ. ಈಗ ಹಾಕುತ್ತಿರುವುದು ಪಂಚಮೂಲಿಕೆಗಳು. ಹಾಕವೆರಡು ಹಾಕು. ಈಗ ಬಳಸುತ್ತಿರುವ ಪ್ರತಿಯೊಂದು ವಸ್ತುಗಳಿಗೂ ಶಾಪ ವಿಮೋಚನೆಯನ್ನು ಮಾಡಿದ್ದೇವೆ ಮತ್ತು ಮತ್ತೆ ಮಾಡ್ತೇವೆ. ಪೂರ್ತಿ ಮಿಶ್ರಣ ರೆಡಿಯಾದ ಬಳಿಕ 5 ದಿನಗಳವರೆಗೂ ಅಮ್ಮನವರ ಸನ್ನಿಧಾನದಲ್ಲಿ ಇಟ್ಟು ಶಾಪ ವಿಮೋಚನ ಪ್ರಾಣ ಪ್ರತಿಷ್ಠಾಪನ ಮಂತ್ರಗಳನ್ನು ಹೇಳಿ ತದನಂತರ ನಿಮಗೆ ಪೋಸ್ಟ್ ಮೂಲಕ ಕಳಿಸಲಾಗುವುದು. ಮುಕ್ಕಾಲು ಭಾಗ ಹಾಕೋದು. ಈಗ ಹಾಕುತ್ತಿರುವುದು ಜವಾದು ಮಿಶ್ರಣ, ಜವಾದು ಪೌಡರ್.
ಹಾಕು ಹಾಕು. ಇದು ಒಂದು ಗಿಡ್ಡೆ ಕರ್ಪೂರವನ್ನು ಹಾಕ್ತಾಯಿದ್ದೀವಿ. ಸ್ವಲ್ಪ ಬಿಟ್ಟು ಇನ್ನೆಲ್ಲ ಹಾಕ್ಬಿಡು. ಈ ಕರ್ಪೂರದಿಂದ ಮನೆಯಲ್ಲಿ ಸುಗಂಧ ಭರಿತವಾಗಿರುತ್ತೆ. ಇನ್ನೊಂದು ಕೆಟ್ಟ ಶಕ್ತಿಗಳು ಯಾವುದಿರುತ್ತೆ ಅದಾದಷ್ಟು ದೂರ ಇರೋಕ್ಕೆ ಸಾಧ್ಯ ಆಗುತ್ತೆ. ಈಗ ಬಳಸ್ತಾ ಇರುವಂಥದ್ದು ಪಚ್ಚ ಕರ್ಪೂರ. ಪಚ್ಚ ಕರ್ಪೂರಕ್ಕೆ ಇದೇ ಕೆಲಸ ಮಾಡುತ್ತೆ ಅಂತ ಹೇಳೋಕ್ಕೆ ಬರೋಲ್ಲ. ನಮ್ಮ ಜೀವನದಲ್ಲಿ ಬರುವ ಪ್ರತಿಯೊಂದು ಸಮಸ್ಯೆಗೂ ಪಚ್ಚ ಕರ್ಪೂರದಿಂದ ನಾವು ಸಮಸ್ಯೆನ ಪರಿಹಾರ ಮಾಡ್ಕೊಬೋದು. ಈಗ ನಾವು ಹಾಕ್ತಾ ಇರುವಂಥದ್ದು ಕೆಂಪು ಚಂದನದ ಪೌಡರ್. ಇದರಿಂದ ಸಮೇತ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಆಗ್ಬೋದು, ಒಂದು ಸಾಲಬಾಧೆ ಆಗ್ಬೋದು, ನಿವಾರಣೆ ಆಗ್ತದೆ. ಇವಾಗ ನಾವು ಮಾಡ್ತಾ ಇರೋ ಮಿಶ್ರಣದಿಂದ ಜ್ಯೋತಿಷ್ಯರಾಗ್ಬೋದು ಅಥವಾ ದೇವಸ್ಥಾನದ ಅರ್ಚಕರಾಗ್ಬೋದು, ಇದನ್ನು ತಾಯ್ತಕ್ಕೆ ಹಾಕೋದ್ರಿಂದ ಇಲ್ಲ ಮನೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ ನಾನಾ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಬೋದು. ಈಗ ಆಗ್ತಾ ಇರೋದು 7 ರೀತಿಯ ಸಾಂಬ್ರಾಣಿ. ಇದರಲ್ಲಿ 7 ರೀತಿಯ ಸಾಂಬ್ರಾಣಿಯನ್ನು ಮಿಶ್ರಣ ಮಾಡಿದ್ದೇವೆ. ಈ ನಾವು ಕೊಡುವಂಥ ಮಿಶ್ರಣದಿಂದ ಮನೆಯಲ್ಲಿ ಧೂಪ ಸಮೇತ ಹಾಕಬಹುದು. ಪ್ರತಿ ದಿವಸ ಸಂಜೆ ಗೋಧೂಳಿ ಲಗ್ನದಲ್ಲಿ ಈ ನಾವು ಕೊಡುವಂಥ ವಸ್ತುಗಳಿಂದ ಯಾರು ಧೂಪವನ್ನು ಹಾಕ್ತಾರೆ, ಆ ಮನೆ ಒಳಗಡೆ ಇರುವಂಥ ಮಾಂತ್ರಿಕ ಬಾಧೆ ಆಗ್ಬೋದು, ನಕಾರಾತ್ಮಕ ಶಕ್ತಿಗಳಾಗ್ಬೋದು, ಮನೆಯಿಂದ ದೂರ ಉಳಿತವೆ. ಯಾವುದೇ ಕಾರಣಕ್ಕೂ ಕೆಟ್ಟ ರೀತಿ ಕೆಟ್ಟ ಮಾಂತ್ರಿಕ ಬಾಧೆಯಿಂದ ನರಳ್ತಾ ಇರೋರು ಇದನ್ನು 100% ಪರಿಹಾರ ಕಾಣ್ಬೋದು. ಇನ್ನೊಂದು ಸ್ವಲ್ಪ ಹಾಕು. ಗಟ್ಟಿ ಇರೋದು ಮೇಲೆ ಮೇಲೆ ಹಾಕ್ಬಿಡು.
ಗಟ್ಟಿ ಅಲ್ಲ.
ನಾವಿವಾಗ ಬಿಳಿ ಸಾಸಿವೆನ ಹಾಕ್ತಾಯಿದ್ದೀವಿ. ಬಿಳಿ ಸಾಸಿವೆ ಪೂರ್ತಿ ಹಾಕ್ಬಿಡು. ಬಿಳಿ ಸಾಸಿವೆನ ಹಾಕ್ತಾಯಿದ್ದೀವಿ. ಬಿಳಿ ಸಾಸಿವೆಯಿಂದ ದೃಷ್ಟಿದೋಷಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿ ಸಮಸ್ಯೆ ಇದ್ದರೂ ಸಮೇತ ಅಂಥವ್ರಿಗೆ ಈ ಬಿಳಿ ಸಾಸಿವೆಯಿಂದ 100% ಪರಿಹಾರ ಸಿಕ್ಕೇ ಸಿಗುತ್ತೆ. ಇಷ್ಟು ವಸ್ತುಗಳನ್ನು ಈಗ ನಾವು ಮಿಶ್ರಣ ಮಾಡುತ್ತಿದ್ದೇವೆ. ಇದು ಪೂರ್ತಿ ಹಾಕ್ಬಿಡು.
ಇದು ಒಂದು ಗೋರೋಜನ ಹಾಕ್ಬಿಡು, ಪೂರ್ತಿ ವೇಸ್ಟ್ ತೆಗೆದುಬಿಟ್ಟು ಎಲ್ಲ ಹಾಕ್ಬಿಡು. ಪೂರ್ತಿ ಉಂಡೆ ಇರುವಂಥದ್ದು ಇದೆ, ಅದು ನಂತರ ನೋಡಿಸ್ತೇನೆ ನಿಮಗೆ. ಪೂರ್ತಿ ಉಂಡೆನ ಈ ಥರ ಪೌಡರ್ ರೂಪದಲ್ಲಿ ಮಾಡ್ಕೊಂಡಿರ್ತೀವಿ. ಈ ಎಲ್ಲ ರೀತಿಯ ರೆಡಿಯಾದಂಥ ಮಿಶ್ರಣವನ್ನು 5 ದಿನದ ನಂತರ ನಿಮಗೆ ಪೋಸ್ಟ್ ಮಾಡಲಾಗುವುದು. ಇದಕ್ಕೆ ಸಂಬಂಧಪಟ್ಟಂತೆ ಶಾಪ ವಿಮೋಚನೆ ಆಗ್ಬೋದು, ಪ್ರಾಣ ಪ್ರತಿಷ್ಠೆ ಆಗ್ಬೋದು, ಪ್ರತಿಯೊಂದು ನಮ್ಮ ಕಡೆಯಿಂದ ಕ್ಷೇತ್ರದ ವತಿಯಿಂದಲೇ ಆಗಿರುತ್ತೆ. ಇವತ್ತು ಪುಷ್ಯ ನಕ್ಷತ್ರದಲ್ಲಿ ಇದನ್ನು ಮಿಶ್ರಣ ಮಾಡ್ತಾಯಿದ್ದೀವಿ. ಇದರ ನಂತರ 5 ದಿನಗಳ ನಂತರ 5 ದಿನವರೆಗೂ ಅಮ್ಮನವರು ಮುಂದೆ ಇಟ್ಟು ಪ್ರತಿ ಇದಕ್ಕೆ ಸಂಬಂಧಪಟ್ಟಂತೆ ಪೂಜೆ ಪುನಸ್ಕಾರಾದಿಗಳು ನಡೆಯುತ್ತಾ ಇರ್ತವೆ. 5 ದಿನದ ನಂತರ ನಿಮಗೆ ಯಾರು ಅಂಜನದ ಜೊತೆ ಇದನ್ನು ಬುಕ್ ಮಾಡಿಕೊಂಡಿದ್ದೀರಾ ಅಂಥವರಿಗೆ ಮಾತ್ರ ಇದನ್ನು ಪೋಸ್ಟ್ ಮೂಲಕ ಕಳಿಸಲಾಗುವುದು. ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ದಿನಾಂಕ 9/6/2024 ಭಾನುವಾರದಂದು ರವಿಪುಷ್ಯ ಯೋಗದಂದು ಜ್ಯೋತಿಷ್ಯರಿಗೆ ಮತ್ತು ದೇವಸ್ಥಾನದಲ್ಲಿ ಇರುವಂಥ ಅರ್ಚಕರಿಗೆ ಅನುಕೂಲವಾಗುವಂತೆ ಅಂಜನವನ್ನು ಸಿದ್ಧಪಡಿಸುತ್ತೇವೆ ಎಂದು ಎಲ್ಲರಿಗೂ ತಿಳಿಸಿದ್ದೆವು. ಅದೇ ರೀತಿ ರವಿಪುಷ್ಯ ಯೋಗದಲ್ಲಿ ಅಂಜನವನ್ನು ಸಿದ್ಧಪಡಿಸುತ್ತೇವೆ. ಇದನ್ನು 5 ದಿವಸ ಅಮ್ಮನವರ ಮುಂದಿಟ್ಟು ಸಂಕಲ್ಪ ಸಹಿತವಾಗಿ ಪೂಜೆಯನ್ನು ಮಾಡಿ, ಪೂಜೆ ನಂತರ ಅಂದರೆ 5ರಿಂದ 6 ದಿನದ ನಂತರ ಹಣವನ್ನು ಸಂದಾಯ ಮಾಡಿದ ಪ್ರತಿಯೊಬ್ಬರಿಗೂ ಪೋಸ್ಟ್ ಮೂಲಕ ಕಳಿಸಲಾಗುವುದು. ಇದರ ಜೊತೆಯಲ್ಲಿ 108 ಮೂಲಿಕೆಗಳಿಂದ ಸಿದ್ಧಪಡಿಸಿದಂಥ ಗಿಡಮೂಲಿಕೆಗಳ ಮಿಶ್ರಣವನ್ನು ಸಮೇತವಾಗಿ ಪೋಸ್ಟ್ ಮಾಡಲಾಗುವುದು. ಹಣವನ್ನು ಸಂದಾಯ ಮಾಡಿ ಇಷ್ಟು ದಿನ ಕಾದಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು. ಆದಷ್ಟು ಶೀಘ್ರದಲ್ಲಿ ಅಂಜನವು ನಿಮ್ಮ ಕೈ ಸೇರಲಿದೆ. ನಮ್ಮ ಕ್ಷೇತ್ರದ ಮೂಲ ಪುರುಷನಾದ ಶ್ರೀ ಮುನೇಶ್ವರ ಸ್ವಾಮಿಯವರು, ಇವರು ನಮ್ಮ ಕ್ಷೇತ್ರದ ಶಕ್ತಿ ದೇವತೆ ಆದಿಶಕ್ತಿ ಜಗನ್ಮಾತೆ ಶ್ರೀ ಚೌಡೇಶ್ವರಿ ಅಮ್ಮನವರು. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ.